ಅಕಾಡೆಮಿ ಅಧ್ಯಕ್ಷರಾಗಿದ್ದಕ್ಕೆ ತಮಗೆ ಅಭಿನಂದನೆಗಳನ್ನು ಹೇಳ್ತೇನೆ.
Thank you.
ಏನು ಅನಿಸ್ತು ಮೊದಲ ರಿಯಾಕ್ಷನ್?
ಒಂದು ಈ ಥರದ್ದೊಂದು ಜಾಗ ಕೆಲಸ ಮಾಡೋದಕ್ಕೆ ಸಿಕ್ತು ಅಂತಂದಾಗ ಸಂತೋಷ ಆಯಿತು.
ಅಕಾಡೆಮಿಯ ಒಂದು ಮಿತಿ ಏನಂತಂದ್ರೆ, ಇದು ರಿಲೇ ಥರ ಓಡಲ್ಲ, ಅವರವರೇ ಓಡಿ ಅವರವರೇ ನಿಲ್ಲಿಸೋ ಥರ ಆಗಿದೆ ಅಂತ.
ಹ್ಞೂ ಹ್ಞೂ ಅವರು
ಸೊ ಆ ಮಿತಿಯನ್ನು ಮೀರುವುದು ಹೇಗೆ ಮತ್ತು ನಿಮ್ಮ ಐಡೆಂಟಿಟಿಯನ್ನು ಉಳಿಸ್ಕೊಳ್ಳುವುದು ಹೇಗೆ?
ಯಾವುದು ಅತ್ಯಂತ ಮೌಲಿಕಯುತ ಮತ್ತು ನಮ್ಮ ಕಾಲದ ಲೇಖಕರಿಗೆ ಅನುಕೂಲ ಆಗುತ್ತೋ ಅದನ್ನು ಮುಂದುವರಿಸ್ತೀವಿ. ಅಕಾಡೆಮಿಯಂತಹ ಒಂದು ಸಂಸ್ಥೆ ನಡೆಯದೆ ಜನರ ತೆರಿಗೆ ಹಣದಲ್ಲಿ, ಅವ್ರ ತೆರಿಗೆ ಹಣದ ಬಳಸ್ತಾ ಇದ್ದೀವಿ, ನಾವೆಲ್ಲದಕ್ಕೂ ಬಳಸ್ತಾ ಇದ್ದೀವಿ. ಅವ ತೆರಿಗೆ ಕೊಡುವ ಆ ತೆರಿಗೆದಾರ ಪುಣ್ಯಾತ್ಮನಿಗೆ ಸಾಹಿತ್ಯವನ್ನು ಕೊಡಬಾರ್ದು ಅಂತಂದ್ರೆ ಹೆಂಗಾಗುತ್ತೆ? ಕೊಡಬೇಕಲ್ವಾ?
ಹೊಸ ತಂತ್ರಜ್ಞಾನಕ್ಕೆ ಅಕಾಡೆಮಿಯನ್ನು ರೂಪಿಸುವ ಯೋಚನೆಗಳೇನು ಅಂತ?
ಸಾಹಿತ್ಯ ಕೃತಿಗಳನ್ನು ಜನರ ಬಳಿಗೆ ಹಲವು ಮಾಧ್ಯಮಗಳನ್ನು, ತಂತ್ರಗಳನ್ನು ಬಳಸಿ ತಗೊಂಡೋಗೋ ಕೆಲಸವನ್ನು ನಿಸ್ಸಂಶಯವಾಗಿ ಮಾಡುತ್ತೆ.
ಸಾಹಿತ್ಯ ಅಕಾಡೆಮಿಯ ಸಾಮಾನ್ಯವಾಗಿ ವರ್ಷದ ಪ್ರಶಸ್ತಿಗಳನ್ನು ವಿತರಣೆ ಮಾಡೋದಕ್ಕೆ ಮಾತ್ರ ಸೀಮಿತ ಆಗಿತ್ತಲ್ಲ, ಅಲ್ಲಿಂದ ಆಚೆಗೆ ಮುಂದೆ ಹೇಗೆ ಅದನ್ನ ಎಕ್ಸ್ಪ್ಯಾಂಡ್ ಮಾಡೋದು?
ಹೌದು, ಪ್ರಶಸ್ತಿಗಳು ಅಲ್ಲಿಂದ 21 ಇಲ್ಲ, 22 ಇಲ್ಲ, 23 ಇಲ್ಲ, ಇದು 24. ಈ 3 ವರ್ಷದ ಪ್ರಶಸ್ತಿಗಳು ನಿಂತೋಗಿದ್ದಾವೆ. ಅದನ್ನು ಕೊಡ್ತೀವಿ ನಾವು.
ಮುಕುಂದರಾಜ್ ಅವರು ಕವಿಗಳು, ಆಮೇಲೆ ನಾಟಕ ಬರೆದ್ರು, ಸಿನಿಮಾ ಮಾಡಿದರು, ಅಕಾಡೆಮಿ ಅಧ್ಯಕ್ಷರಾಗಿದ್ದಾರಲ್ಲ, ಇದ್ರ ಮಧ್ಯೆ ಆ ಹಿಂದಿನ ಮೂರು ಅವತಾರಗಳು ಕಳೆದೋಗ್ತಾವ?
ಪದ್ಯ ಬರೆಯೋದು ಅಂತಂದರೆ ನಾನು ರೆಡಿ ಮಾಡ್ಕೊಂಡು ಬರೆಯೋಕ್ಕಾಗಲ್ಲ. ಸಾಯಂಕಾಲ ಕಾಲೇಜಿನಲ್ಲಿ ಓದ್ತಾ ವಿದ್ಯೆ ಕಲ್ತವನು. ನಾನೊಬ್ಬ ಬೇಸಿಕಲಿ ಇದೇ ಬೆಂಗಳೂರಿನಲ್ಲಿ ಮತ್ತು ತುಮಕೂರಿನಲ್ಲಿ ಆಟೋ ಓಡಿಸ್ತಾ ಇದ್ದ ಡ್ರೈವರು.